ನಮಸ್ಕಾರ. ಈ ಸಂಚಿಕೆಯಲ್ಲಿ ನಾವು ಸಂಖ್ಯಾರೇಖೆಯ ಸಹಾಯದಿಂದ ಪೂರ್ಣಾಂಕಗಳ ಗುಣಾಕಾರ ಮತ್ತು ಭಾಗಾಕಾರವನ್ನು ಹೇಗೆ ಮಾಡೋದು ಅಂತ ಹೇಳಿ ತಿಳ್ಕೊತಾ ಹೋಗೋಣ. ಈ ಸಂಚಿಕೆಯಲ್ಲಿನ ಪ್ರಮುಖ ಉದ್ದೇಶಗಳು ಪೂರ್ಣಾಂಕಗಳ ಗುಣಾಕಾರ ಮತ್ತು ಭಾಗಾಕಾರ ಕ್ರಿಯೆಯನ್ನು ಸಂಖ್ಯಾರೇಖೆಯಲ್ಲಿ ತಿಳಿಯುವರು. ಈ ಸಂಚಿಕೆಯಲ್ಲಿನ ಎನ್ ಸಿ ಆರ್ ಟಿಯ ಉದ್ದೇಶಗಳು ಪೂರ್ಣಾಂಕಗಳ ಗುಣಾಕಾರ ಮತ್ತು ಭಾಗಾಕಾರ ಕ್ರಿಯೆಯನ್ನು ಸಂಖ್ಯಾರೇಖೆಯಲ್ಲಿ ಉದಾಹರಣೆಗಳ ಮೂಲಕ ತಿಳಿಯುವರು. ಇದಕ್ಕೆ ಬೇಕಾಗಿರುವ ಕಲಿಕಾ ಸಾಮಗ್ರಿಗಳು ಸಂಖ್ಯಾರೇಖೆಯ ಪಟ್ಟಿ ಮತ್ತು ಬಳಪ. ಮೊದಲಿಗೆ ಸಂಖ್ಯಾರೇಖೆಯ ಮೇಲೆ ಪೂರ್ಣಾಂಕಗಳ ಗುಣಾಕಾರ ಕ್ರಿಯೆಯನ್ನು ಹೇಗೆ ಮಾಡುವುದು ಅಂತ ಹೇಳಿ ಈಗ ತಿಳ್ಕೊತಾ ಹೋಗೋಣ. ಸಂಖ್ಯಾರೇಖೆಯ ಪಟ್ಟಿಯನ್ನು ಹೇಗೆ ಬಳಸಬೇಕು ಎಂಬ ಅರಿವು ಈಗಾಗಲೇ ವಿದ್ಯಾರ್ಥಿಗಳಿಗೆ ಸಂಕಲನ ಮತ್ತು ವ್ಯವಕಲನ ಕ್ರಿಯೆಗಳಲ್ಲಿ ತಿಳಿದಿರುತ್ತದೆ ಹಾಗೂ ಸಂಖ್ಯಾರೇಖೆಯ ಗುಣಲಕ್ಷಣಗಳು, ಅದರ ಚಲನೆಗಳು ಹೇಗೆ ಅಂತ ಸಹ ಅವರಿಗೆ ತಿಳಿದಿರುತ್ತದೆ. ಇದರಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು, ನಮಗೆ ಇಲ್ಲಿ ಎರಡು ಸೂಚಿಗಳು ಇದ್ದು ನಾವು ಇಲ್ಲಿ ಒಂದು ಸೂಚಿಯನ್ನ ದಿಕ್ಸೂಚಿಯಾಗಿ ದಿಕ್ಕನ್ನ ಪ್ರತಿನಿಧಿಸಲು ಹಾಗೂ ಇನ್ನೊಂದು ಸೂಚಿಯನ್ನ ಸಂಖ್ಯೆಗಳ ಕ್ರಿಯೆಯನ್ನ ತೋರಿಸಲು ಇಲ್ಲಿ ಬಳಸ್ತಾ ಹೋಗ್ತೇವೆ. ಮೊದಲಿಗೆ ಎರಡು ಧನಾತ್ಮಕ ಸಂಖ್ಯೆಗಳನ್ನ ಸಂಖ್ಯಾರೇಖೆಯ ಮೇಲೆ ಗುಣಾಕಾರ ಕ್ರಿಯೆ ಮಾಡುವುದು ಹೇಗೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇ ಉದಾಹರಣೆ ಧನ ಎರಡು ಗುಣಿಸು ಧನ ಮೂರು ಅಂತ ಹೇಳಿ ಇದೆ. ಇದರ ಅರ್ಥ ಧನ ಎರಡು ಮೂರು ಬಾರಿ ಅಂತ ಹೇಳಿ. ಈಗ ಅದನ್ನ ಹೇಗೆ ಸಂಖ್ಯಾರೇಖೆಯ ಮೇಲೆ ಗುರುತಿಸೋದು ಅಂತ ಹೇಳಿ ನೋಡ್ತಾ ಹೋಗೋಣ. ನಾವೀಗಾಗಲೇ ತಿಳಿದಿರೋ ಹಾಗೆ ಸಂಖ್ಯಾರೇಖೆಯ ಮೇಲೆ ಎರಡು ಸೂಚಿಗಳಿದೆ. ನಾವಿಲ್ಲಿ ಹಳದಿ ಬಣ್ಣದ ಸೂಚಿಯನ್ನ ದಿಕ್ಕನ್ನ ತೋರಿಸ್ಲಿಕ್ಕೆ ಬಳಸ್ತಾ ಹೋಗೋಣ ಹಾಗೂ ಕೆಂಪು ಬಣ್ಣದ ಸೂಚಿಯನ್ನ ಸಂಖ್ಯೆಗಳನ್ನ ಗುರುತಿಸ್ಲಿಕ್ಕೆ ಬಳಸ್ತಾ ಹೋಗೋಣ. ಮೊದಲಿಗೆ ಧನ ಎರಡು ಮೂರು ಬಾರಿ ಅಂತ ಹೇಳಿದೆ. ಮೊದಲಿಗೆ ಸೊನ್ನೆಯಿಂದ ಪ್ರಾರಂಭ ಮಾಡಿ ಎರಡು ಧನ ಸಂಖ್ಯೆ ಆಗಿರೋದ್ರಿಂದ ಮತ್ತು ಎರಡೂ ಸಂಖ್ಯೆಗಳ ಗುಣ ಒಂದೇ ಆಗಿರೋದ್ರಿಂದ ನಾವು ದಿಕ್ಕನ್ನ ಸೊನ್ನೆಯಿಂದ ಪ್ರಾರಂಭ ಮಾಡಿ ಎರಡು ಏಕಮಾನದಂತೆ ನಾವು ಮೂರು ಸಲ ಮುಂದಕ್ಕೆ ಚಲನೆಯನ್ನ ಮಾಡ್ತಾ ಹೋಗ್ಬೇಕು. ಗಮನಿಸ್ತಾ ಹೋಗೋಣ. ಸೊನ್ನೆಯಿಂದ ಪ್ರಾರಂಭ ಮಾಡಿ ಎರಡು ಏಕಮಾನದಂತೆ ಒಂದು ಬಾರಿ ಅಂತ ಮಾಡಿದಾಗ ನಮಗೆ ಇಲ್ಲಿ ಧನ ಎರಡು ಅಂತ ಹೇಳಿ ಸಿಗ್ತಾ ಇದೆ. ಎರಡು ಏಕಮಾನದಂತೆ ಎರಡು ಬಾರಿ ಮಾಡಿದಾಗ ನಮಗೆ ಧನ ನಾಲ್ಕು ಸಿಗ್ತಾ ಹೋಗುತ್ತೆ. ಎರಡು ಏಕಮಾನದಂತೆ ಮೂರು ಬಾರಿ ಅಂತ ಮಾಡಿದಾಗ ನಮಗೆ ಧನ ಆರು ಅಂತ ಹೇಳಿ ಉತ್ತರ ಸಿಗ್ತಾ ಇದೆ. ಹಾಗಾದ್ರೆ ಧನ ಎರಡು ಗುಣಿಸು ಧನ ಮೂರು ಅಂತ ಹೇಳಿದ್ರೆ ನಮಗೆ ಧನ ಆರು ಅಂತ ಹೇಳಿ ಉತ್ತರ ಸಿಗ್ತಾ ಇದೆ. ಈಗ ಎರಡನೇ ಉದಾಹರಣೆಯನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಸೂಚಿಯನ್ನ ಸೊನ್ನೆಗೆ ತಗೊಂಡು ಎರಡನೇ ಉದಾಹರಣೆ ಧನ ಎರಡು ಗುಣಿಸು ಋಣ ಮೂರು ಅಂತ ಹೇಳಿದೆ. ಇದರ ಅರ್ಥ ಧನ ಎರಡು ಗುಣಕ ಋಣ ಆಗಿರೋದ್ರಿಂದ ನಾವು ಧನ ಎರಡು ಮೂರು ಬಾರಿ ಅಂತ ಹೇಳಿ ಹೇಳಲಿಕ್ಕೆ ಬರಲ್ಲ. ಹಾಗಾಗಿ ನಾವು ಇದನ್ನ ಈ ರೀತಿ ಹೇಳ್ತಾ ಹೋಗ್ಬೋದು, ಧನ ಎರಡರ ವಿಲೋಮ ಮೂರು ಬಾರಿ ಅಂತ ಹೇಳಿ ಹೇಳ್ತಾ ಹೋಗ್ಬೋದು. ಈಗ ಈ ಸಮಸ್ಯೆಯನ್ನ ಹೇಗೆ ಸಂಖ್ಯಾರೇಖೆಯ ಮೇಲೆ ತೋರಿಸೋದು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಇದರ ಅರ್ಥ ಎರಡು ಏಕಮಾನದಂತೆ ಅಂದ್ರೆ ಮೂರು ಋಣ ಆಗಿರೋದ್ರಿಂದ ಮತ್ತು ಎರಡೂ ಸಂಖ್ಯೆಗಳ ಗುಣ ಬೇರೆ ಬೇರೆ ಆಗಿರೋದ್ರಿಂದ ದಿಕ್ಕನ್ನ ಮೊದಲಿಗೆ ಋಣ ಸಂಖ್ಯೆಗಳ ಕಡೆಗೆ ತಿರುಗಿಸೋಣ. ಈಗ ಸೊನ್ನೆಯಿಂದ ಪ್ರಾರಂಭಿಸಿ ಎರಡು ಏಕಮಾನದಂತೆ ನಾವೀಗ ಮೂರು ಸಲ ಹಿಂದಕ್ಕೆ ಚಲನೆಯನ್ನ ಮಾಡ್ತಾ ಹೋಗೋಣ. ಮೊದಲಿಗೆ ಎರಡು ಏಕಮಾನದಂತೆ ಒಂದು ಬಾರಿ ಮಾಡಿದಾಗ ನಮಗೆ ಋಣ ಎರಡು ಸಿಗ್ತಾ ಇದೆ. ಎರಡು ಏಕಮಾನದಂತೆ ಎರಡು ಬಾರಿ ಮಾಡಿದಾಗ ನಮಗೆ ಋಣ ನಾಲ್ಕು ಸಿಗ್ತಾ ಇದೆ. ಎರಡು ಏಕಮಾನದಂತೆ ಮೂರು ಬಾರಿ ಮಾಡಿದಾಗ ನಮಗೆ ಋಣ ಆರು ಅಂತ ಹೇಳಿ ಉತ್ತರ ಸಿಗ್ತಾ ಇದೆ. ಹಾಗಾದ್ರೆ ಧನ ಎರಡು ಗುಣಿಸು ಋಣ ಮೂರು ಅಂದ್ರೆ ಧನ ಎರಡರ ವಿಲೋಮ ಮೂರು ಅಂತ ಹೇಳಿದ್ರೆ ನಮಗೆ ಉತ್ತರ ಋಣ ಆರು ಅಂತ ಹೇಳಿ ಸಿಗ್ತಾ ಇದೆ. ಈಗ ಮೂರನೇ ಉದಾಹರಣೆಯನ್ನ ನೋಡೋಣ. ಮೂರನೇ ಉದಾಹರಣೆ ಋಣ ಎರಡು ಗುಣಿಸು ಧನ ಮೂರು ಅಂತ ಹೇಳಿ ಇದೆ. ನಮಗೆ ಇಲ್ಲಿ ಚಿಹ್ನೆಯನ್ನ ಗಮನಿಸಿದಾಗ ಗುಣಕ ಧನ ಆಗಿರೋದ್ರಿಂದ ಇದನ್ನ ಋಣ ಎರಡು ಮೂರು ಬಾರಿ ಅಂತ ಹೇಳಿ ಓದ್ತಾ ಹೋಗ್ಬೋದು. ಈಗ ಎರಡು ಋಣ ಆಗಿರೋದ್ರಿಂದ ಮತ್ತು ಎರಡೂ ಸಂಖ್ಯೆಗಳ ಗುಣ ಬೇರೆ ಬೇರೆ ಆಗಿರೋದ್ರಿಂದ ದಿಕ್ಕನ್ನ ಋಣ ಸಂಖ್ಯೆಗಳ ಕಡೆಗೆ ತಿರುಗಿಸಿ ಎರಡು ಏಕಮಾನದಂತೆ ನಾವು ಮೂರು ಸಲ ಹಿಂದಕ್ಕೆ ಚಲನೆಯನ್ನ ಮಾಡ್ತಾ ಹೋಗ್ಬೇಕು. ಮೊದಲಿಗೆ ನಾವೀಗ ದಿಕ್ಸೂಚಿಯನ್ನ ಋಣದ ಕಡೆಗೆ ತಿರುಗಿಸೋಣ. ಈಗ ಎರಡು ಏಕಮಾನದಂತೆ ಮೂರು ಬಾರಿ ಹಿಂದಕ್ಕೆ ಚಲನೆಯನ್ನ ಮಾಡ್ತಾ ಹೋಗ್ಬೇಕು. ಒಂದು ಬಾರಿ ಚಲನೆಯನ್ನ ಮಾಡಿದಾಗ ನಮಗೆ ಋಣ ಎರಡು ಅಂತ ಹೇಳಿ ಸಿಗ್ತಾ ಹೋಗುತ್ತೆ.
ಎರಡನೇ ಬಾರಿ ಎರಡು ಏಕಮಾನದಂತೆ ಎರಡು ಬಾರಿ ಚಲನೆಯನ್ನ ಮಾಡಿದಾಗ ನಮಗೆ ಋಣ ನಾಲ್ಕು ಅಂತ ಹೇಳಿ ಉತ್ತರ ಸಿಗ್ತಾ ಹೋಗುತ್ತೆ. ಮೂರು ಬಾರಿ ಚಲನೆಯನ್ನ ಮಾಡಿದಾಗ ನಮಗೆ ಋಣ ಆರು ಅಂತ ಹೇಳಿ ಉತ್ತರ ಸಿಗ್ತಾ ಹೋಗುತ್ತೆ. ಹಾಗಾದ್ರೆ ಋಣ ಎರಡು ಗುಣಿಸು ಧನ ಮೂರು ಅಂತ ಹೇಳಿ ಮಾಡಿದ್ರೆ ನಮಗೆ ಉತ್ತರ ಋಣ ಆರು ಅಂತ ಹೇಳಿ ಸಿಗ್ತಾ ಇದೆ. ಈಗ ನಾಲ್ಕನೇ ಉದಾಹರಣೆ, ಎರಡು ಋಣಾತ್ಮಕ ಸಂಖ್ಯೆಗಳನ್ನ ಸಂಖ್ಯಾರೇಖೆಯ ಮೇಲೆ ಗುಣಾಕಾರ ಕ್ರಿಯೆನ ಹೇಗೆ ಮಾಡೋದು ಅಂತ ನಾವೀಗ ತಿಳ್ಕೊತಾ ಹೋಗೋಣ. ನಾಲ್ಕನೇ ಉದಾಹರಣೆ, ಋಣ ಎರಡು ಗುಣಿಸು ಋಣ ಮೂರು ಅಂತ ಹೇಳಿ ಇದೆ. ಇದನ್ನ ನಾವು ಈ ರೀತಿಯಾಗಿ ಓದ್ತಾ ಹೋಗ್ಬೋದು. ಋಣ ಎರಡರ ವಿಲೋಮ ಮೂರು ಬಾರಿ ಅಂತ ಹೇಳಿ ಓದ್ತಾ ಹೋಗ್ಬೋದು. ಯಾಕೆ ಅಂದ್ರೆ ನಮಗೆ ಗುಣಕದಲ್ಲಿ ಋಣ ಸಂಖ್ಯೆ ಇರೋದ್ರಿಂದ ನಾವು ಇದನ್ನ ಋಣ ಎರಡರ ವಿಲೋಮ ಮಾಡಿ ಅದನ್ನ ನಾವು ಈಗ ಮೂರು ಬಾರಿ ಅಂತ ಹೇಳಿ ಓದ್ತಾ ಹೋಗ್ತೇವೆ. ಈಗ ಇದನ್ನ ಹೇಗೆ ಸಂಖ್ಯಾ ರೇಖೆಯ ಮೇಲೆ ಗುರುತಿಸೋದು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ನಮ್ಮ ಸೂಚಿಗಳನ್ನ ಸೊನ್ನೆಯಲ್ಲಿ ಇಟ್ಕೊಳ್ಳೋಣ. ಇಲ್ಲಿ ಎರಡು ಋಣ ಆಗಿರೋದ್ರಿಂದ ಮೊದಲಿಗೆ ಋಣ ಸಂಖ್ಯೆಯ ಕಡೆಗೆ ದಿಕ್ಕನ್ನ ತಿರುಗಿಸಿ, ನಂತರ ಗುಣಕ ಋಣ ಮೂರು ಆಗಿರೋದ್ರಿಂದ ಮತ್ತೆ ನಾವು ದಿಕ್ಕನ್ನ ಬದಲಾಯಿಸಿ ಸೊನ್ನೆಯಿಂದ ಎರಡು ಏಕಮಾನದಂತೆ ಮೂರು ಸಲ ಮುಂದಕ್ಕೆ ಚಲನೆಯನ್ನ ಮಾಡ್ತಾ ಹೋಗ್ಬೇಕು. ನಾವೀಗ ದಿಕ್ಸೂಚಿಯನ್ನ ಧನದ ಕಡೆಗೆ ತಿರುಗಿಸ್ಕೊಂಡಿದ್ದೀವಿ. ಈಗ ಅಲ್ಲಿ ಗುಣ್ಯ ಎರಡು ಇರೋದ್ರಿಂದ ಎರಡು ಏಕಮಾನದಂತೆ ಚಲನೆಯನ್ನ ಮಾಡ್ತಾ ಹೋಗ್ಬೇಕು. ಒಂದು ಬಾರಿ ಚಲನೆಯನ್ನ ಮಾಡಿದಾಗ ನಮಗೆ ಧನ ಎರಡು ಸಿಗ್ತಾ ಇದೆ. ಎರಡು ಏಕಮಾನದಂತೆ ಎರಡನೇ ಬಾರಿ ಚಲನೆಯನ್ನ ಮಾಡಿದಾಗ ನಮಗೆ ಧನ ನಾಲ್ಕು ಅಂತೇಳಿ ಉತ್ತರ ಸಿಗ್ತಾ ಇದೆ. ಎರಡು ಏಕಮಾನದಂತೆ ಮೂರು ಬಾರಿ ಚಲನೆಯನ್ನ ಮಾಡಿದಾಗ ನಮಗೆ ಧನ ಆರು ಅಂತ ಹೇಳಿ ಉತ್ತರ ಸಿಗ್ತಾ ಇದೆ. ಹಾಗಾದ್ರೆ ಋಣ ಎರಡು ಗುಣಿಸು ಋಣ ಮೂರು ಅಂತ ಮಾಡಿದ್ರೆ ನಮಗೆ ಉತ್ತರ ಧನ ಆರು ಅಂತ ಹೇಳಿ ಸಿಗ್ತಾ ಇದೆ. ನಾವು ಸಂಖ್ಯಾ ರೇಖೆಯ ಸಹಾಯದಿಂದ ಪೂರ್ಣಾಂಕಗಳ ಗುಣಾಕಾರವನ್ನ ಹೇಗ್ ಮಾಡೋದು ಅಂತ ಹೇಳಿ ಈಗ ತಿಳ್ಕೊಂಡ್ವಿ. ಈಗ ಸಂಖ್ಯಾ ರೇಖೆಯ ಸಹಾಯದಿಂದ ಪೂರ್ಣಾಂಕಗಳ ಭಾಗಾಕಾರವನ್ನ ಹೇಗ್ ಮಾಡೋದು ಅಂತ ಈಗ ತಿಳ್ಕೊತಾ ಹೋಗೋಣ. ನಾವಿಲ್ಲಿ ಗಮನಿಸಬೇಕಾಗಿರುವಂತಹ ಒಂದು ಅಂಶ ಏನು ಅಂತ ಹೇಳಿದ್ರೆ, ಯಾವಾಗ್ಲೂ ಶೇಷವು ಸೊನ್ನೆ ಬರುವ ಹಾಗೆ ಭಾಜ್ಯ ಮತ್ತೆ ಭಾಜಕದ ಸಂಯೋಜನೆಯನ್ನ ಬಳಸೋದು ಉತ್ತಮ. ಈಗ ಮೊದಲನೇ ಸಮಸ್ಯೆಯನ್ನ ನೋಡ್ತಾ ಹೋಗೋಣ. ಧನ ಆರು ಭಾಗಿಸು ಧನ ಎರಡು ಅಂತ ಹೇಳಿ ಇದೆ. ಹೀಗೆ ಎರಡು ಧನ ಸಂಖ್ಯೆಗಳಾಗಿದೆ. ಈಗ ಅದನ್ನ ಹೇಗೆ ಸಂಖ್ಯಾ ರೇಖೆಯ ಮೇಲೆ ಸೂಚಿಸೋದು ಅಂತ ನಾವು ನೋಡ್ತಾ ಹೋಗೋಣ. ಭಾಜ್ಯ ಧನ ಅಂತ ಇರೋದ್ರಿಂದ ನಾವು ಮೊದಲಿಗೆ ದಿಕ್ಸೂಚಿಯನ್ನ ಧನದ ಕಡೆಗೆ ಇಟ್ಕೊಳ್ಳೋಣ. ನಂತರ ಭಾಜಕ ಧನ ಎರಡು ಅಂತ ಆಗಿರೋದ್ರಿಂದ ನಮಗೆ ಭಾಜ್ಯ ಆರು ಬರೋ ಹಾಗೆ ಎರಡು ಏಕಮಾನದಂತೆ ಎಷ್ಟು ಜಿಗಿತವನ್ನ ಮಾಡ್ತೀವಿ ಅಂತ ನಾವು ಕಂಡಿಡಿದಾಗ ನಮಗೆ ಇದರ ಉತ್ತರ ಸಿಗ್ತಾ ಹೋಗುತ್ತೆ. ನಾವೀಗ ಇದನ್ನ ಮಾಡ್ತಾ ಹೋಗೋಣ. ಭಾಜ್ಯ ಆರು ಅಂತ ಇದೆ. ಈಗ ನಾವು ಎರಡು ಏಕಮಾನದಂತೆ ಜಿಗಿತ ಒಂದು ಬಾರಿ, ಜಿಗಿತ ಎರಡು ಬಾರಿ ಮಾಡಿದಾಗ ಧನ ನಾಲ್ಕು ಬರ್ತಾ ಇದೆ. ಜಿಗಿತ ಮೂರು ಬಾರಿ ಮಾಡಿದಾಗ ನಮಗೆ ಉತ್ತರ ಧನ ಆರು ಅಂತ ಹೇಳಿ ಬರ್ತಾ ಇದೆ. ಅಂದ್ರೆ ಇದು ಧನದ ಕಡೆಗೆ ಇರೋದ್ರಿಂದ ನಾವು ಮೂರು ಬಾರಿ ಜಿಗಿತ ಮಾಡಿರೋದ್ರಿಂದ ಇದರ ಉತ್ತರ ಧನ ಮೂರು ಅಂತ ಹೇಳಿ ಹೇಳ್ಬೋದು. ಈಗ ಎರಡನೇ ಸಮಸ್ಯೆಯನ್ನ ನೋಡೋಣ. ಇದು ಧನ ಆರು ಭಾಗಿಸು ಋಣ ಎರಡು ಅಂತ ಹೇಳಿ ಇದೆ. ನಾವೀಗ ಭಾಜ್ಯದ ಚಿಹ್ನೆಯನ್ನ ಗಮನಿಸೋದಾದ್ರೆ ಇದರ ಚಿಹ್ನೆ ಧನ ಅಂತ ಹೇಳಿ ಆಗಿದೆ. ಹಾಗಾಗಿ ನಾವು ಸೂಚಿಯನ್ನ ದಿಕ್ಸೂಚಿಯನ್ನ ಧನದ ಕಡೆಗೆ ಇಟ್ಕೊಳ್ಳೋಣ. ನಂತರ ನಾವಿಲ್ಲಿ ಗಮನಿಸ್ಬೋದು, ಭಾಜಕ ಋಣ ಆಗಿರೋದ್ರಿಂದ ನಾವು ಇಲ್ಲಿ ದಿಕ್ಕನ್ನ ಬದಲಿಸಬೇಕಾಗಿದೆ. ಹಾಗಾಗಿ ಈಗ ದಿಕ್ಸೂಚಿ ನಮಗೆ ಋಣದ ಕಡೆಗೆ ತಿರುಗಿಸ್ಕೊಳ್ಳೋಣ. ನಂತರ ನಾವು ಇದನ್ನ ಮೂರ್ತ ಹಂತದಲ್ಲಿ ಮಾಡುವಾಗ ಧನ ಆರರ ವಿಲೋಮ ಎರಡು ಭಾಗಿಸು ಅಂತ ಹೇಳಿ ನಾವಿಲ್ಲಿ ಹೇಳ್ತಾ ಇದ್ವಿ. ಹಾಗಾಗಿ ದಿಕ್ಸೂಚಿಯನ್ನ ಋಣದ ಕಡೆಗೆ ಇಟ್ಟು ಆರು ಬರುವ ಹಾಗೆ ಎರಡು ಏಕಮಾನದಂತೆ ಋಣದ ಕಡೆಗೆ ಜಿಗಿತವನ್ನ ಮಾಡ್ತಾ ಹೋಗೋಣ. ಒಂದು ಜಿಗಿತ, ಎರಡು ಜಿಗಿತ ಮಾಡಿದಾಗ ನಮ್ಗಿಲ್ಲಿ ಋಣ ನಾಲ್ಕು ಅಂತ ಬರ್ತಾ ಇದೆ. ಮೂರು ಜಿಗಿತವನ್ನ ಮಾಡಿದಾಗ ನಮ್ಗಿಲ್ಲಿ ಭಾಜ್ಯ ಆರು ಅಂತ ಹೇಳಿ ಬರ್ತಾ ಇದೆ. ನಾವು ಋಣದ ಕಡೆಗೆ ಎಷ್ಟು ಬಾರಿ ಜಿಗಿತವನ್ನ ಮಾಡಿದ್ವಿ ಅಂತ ಹೇಳಿದ್ರೆ ಮೂರು ಬಾರಿ. ಇದು ಋಣದ ಕಡೆಗೆ ಇರೋದ್ರಿಂದ ಧನ ಆರು ಭಾಗಿಸು ಋಣ ಎರಡು ಅಂತ ಮಾಡಿದ್ರೆ ನಮಗೆ ಋಣ ಮೂರು ಅಂತ ಹೇಳಿ ಸಿಗತ್ತೆ. ಈಗ ಮೂರನೇ ಸಮಸ್ಯೆಯನ್ನ ನೋಡೋಣ. ಮೂರನೇ ಸಮಸ್ಯೆ ಋಣ ಆರು ಭಾಗಿಸು ಧನ ಎರಡು ಅಂತ ಹೇಳಿ ಇದೆ. ನಾವು ಮೊದಲಿಗೆ ಭಾಜ್ಯದ ಚಿಹ್ನೆಯನ್ನ ಗಮನಿಸ್ತಾ ಹೋಗೋಣ. ಭಾಜ್ಯದ ಚಿಹ್ನೆ ಋಣ ಅಂತ ಇರೋದ್ರಿಂದ ನಾವು ಮೊದಲಿಗೆ ದಿಕ್ಸೂಚಿಯನ್ನ ಋಣದ ಕಡೆಗೆ ತಿರುಗಿಸ್ಕೊಳ್ಳೋಣ. ಹಾಗೂ ಭಾಜಕ ಧನ ಆಗಿರೋದ್ರಿಂದ ನಾವು ದಿಕ್ಸೂಚಿಯ ದಿಕ್ಕನ್ನ ಬದಲಿಸುವ ಅವಶ್ಯಕತೆ ಇರೋದಿಲ್ಲ. ನಮಗೆ ಭಾಜ್ಯ ಆರು ಬರೋ ಹಾಗೆ ಎರಡು ಏಕಮಾನದಂತೆ ಎಷ್ಟು ಬಾರಿ ಜಿಗಿತ ಮಾಡ್ತೀವಿ ಅಂತ ನಾವೀಗ ನೋಡ್ತಾ ಹೋಗೋಣ.
ಸೊನ್ನೆಯಿಂದ ಪ್ರಾರಂಭಿಸಿ ಒಂದು ಬಾರಿ ಅಂತ ಹೇಳಿ ಮಾಡಿದಾಗ ನಮಗೆ ಋಣ ಎರಡು ಬರ್ತಾ ಇದೆ. ಎರಡು ಬಾರಿ ಜಿಗಿತ ಮಾಡಿದಾಗ ನಮಗೆ ಋಣ ನಾಲ್ಕು ಅಂತ ಬರ್ತಾ ಇದೆ. ಮೂರು ಬಾರಿ ಜಿಗಿತ ಮಾಡಿದಾಗ ನಮಗೆ ಋಣ ಆರು ಅಂತ ಹೇಳಿ ಬರ್ತಾ ಇದೆ. ನಾವು ಋಣದ ಕಡೆಗೆ ಮೂರು ಬಾರಿ ಜಿಗಿತವನ್ನ ಮಾಡಿರೋದ್ರಿಂದ ನಮಗೆ ಇದರ ಉತ್ತರ ಋಣ ಮೂರು ಅಂತ ಹೇಳಿ ಬರುತ್ತೆ. ಈಗ ನಾವು ಎರಡು ಋಣ ಸಂಖ್ಯೆಗಳನ್ನ ಕೊಟ್ಟಾಗ ಹೇಗೆ ಭಾಗಾಕಾರ ಮಾಡೋದು ಅಂತ ನೋಡ್ತಾ ಹೋಗೋಣ. ನಮಗೆ ಭಾಜ್ಯ ಋಣ ಆರು ಅಂತ ಇದೆ. ಋಣ ಆರು ಭಾಗಿಸು ಋಣ ಎರಡು ಅಂತ ಹೇಳಿ ಇದೆ. ಮೊದಲಿಗೆ ಭಾಜ್ಯವನ್ನ ಪರಿಗಣನೆಗೆ ತಗೊಂಡು ನಾವು ದಿಕ್ಸೂಚಿಯನ್ನ ಋಣದ ಕಡೆಗೆ ತಿರುಗಿಸ್ಕೊಳ್ಳೋಣ. ನಂತರ ಇಲ್ಲಿ ಭಾಜಕ ಋಣ ಸಂಖ್ಯೆ ಆಗಿರೋದ್ರಿಂದ ನಾವು ದಿಕ್ಸೂಚಿಯನ್ನ ಬದಲಿಸ್ಬೇಕು. ಅಂದ್ರೆ ಮತ್ತೆ ನಾವು ದಿಕ್ಕನ್ನ ಬದಲಿಸಿ ಅದನ್ನ ಧನದ ಕಡೆಗೆ ತಗೊಳ್ಳೋಣ. ಈಗ ನಾವು ಭಾಜ್ಯ ಆರು ಬರುವ ರೀತಿ ಎರಡು ಏಕಮಾನದಂತೆ ಎಷ್ಟು ಬಾರಿ ಜಿಗಿತವನ್ನ ಮಾಡ್ತೀವಿ ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ಸೊನ್ನೆಯಿಂದ ಪ್ರಾರಂಭಿಸಿ ಎರಡು ಏಕಮಾನದಂತೆ ಒಂದು ಜಿಗಿತವನ್ನ ಮಾಡಿದಾಗ ನಮಗೆ ಧನ ಎರಡು ಅಂತ ಹೇಳಿ ಸಿಗ್ತಾ ಇದೆ. ಎರಡು ಜಿಗಿತ ಮಾಡಿದಾಗ ನಮಗೆ ಧನ ನಾಲ್ಕು ಅಂತ ಹೇಳಿ ಸಿಗ್ತಾ ಇದೆ. ಮೂರು ಜಿಗಿತ ಮಾಡಿದಾಗ ನಮಗೆ ಧನ ಆರು ಅಂತ ಹೇಳಿ ಸಿಗ್ತಾ ಇದೆ. ಇದು ಧನದ ಕಡೆಗೆ ಇರೋದ್ರಿಂದ ನಾವು ಮೂರು ಜಿಗಿತವನ್ನ ಮಾಡಿರೋದ್ರಿಂದ ನಮಗೆ ಇದರ ಉತ್ತರ ಧನ ಮೂರು ಅಂತ ಹೇಳಿ ಬರ್ತಾ ಹೋಗುತ್ತೆ. ನಾವು ಸಂಖ್ಯಾ ರೇಖೆಯ ಸಹಾಯದಿಂದ ಪೂರ್ಣಾಂಕಗಳ ಭಾಗಾಕಾರವನ್ನ ಮಾಡುವಾಗ ಈ ಕೆಳಗಿನ ನಿಯಮಗಳನ್ನ ಅನುಸರಿಸ್ತಾ ಹೋಗ್ಬೇಕು. ನಮಗೆ ಮೊದಲಿಗೆ ದಿಕ್ಸೂಚಿ ಭಾಜ್ಯದ ಚಿಹ್ನೆಯನ್ನ ಗಮನಿಸಿ ನಾವು ದಿಕ್ಸೂಚಿ ಧನ ಅಥವಾ ಋಣದ ಕಡೆಗೆ ಮೊದಲಿಗೆ ಅದನ್ನ ನಿರ್ಧರಿಸಬೇಕು. ನಂತರ ಭಾಜಕದ ಚಿಹ್ನೆಯನ್ನ ಗಮನದಲ್ಲಿಟ್ಕೊಂಡು ಭಾಜಕದ ಚಿಹ್ನೆ ಧನವಾಗಿದ್ರೆ ನಾವು ದಿಕ್ಕನ್ನ ಬದಲಿಸುವ ಅವಶ್ಯಕತೆ ಇರೋದಿಲ್ಲ. ಭಾಜಕದ ಚಿಹ್ನೆ ಋಣವಾಗಿದ್ರೆ ನಾವು ದಿಕ್ಕನ್ನ ಬದಲಿಸಿ ನಂತರ ನಾವು ಕ್ರಿಯೆಯನ್ನ ಮಾಡಬೇಕಾಗತ್ತೆ. ನಾವು ಮೌಲ್ಯಮಾಪನ ಹಂತದಲ್ಲಿ ಪಠ್ಯಪುಸ್ತಕದಲ್ಲಿರುವ ಅಭ್ಯಾಸಗಳನ್ನು ಬಳಸಿಕೊಳ್ಳಬಹುದು. ಉದಾಹರಣೆಗೆ ಸಂಖ್ಯಾ ರೇಖೆಯ ಮೇಲೆ ಈ ಪೂರ್ಣಾಂಕಗಳನ್ನು ಗುಣಿಸಿ. ಮೊದಲನೇ ಪ್ರಶ್ನೆ ಎರಡು ಗುಣಿಸು ಋಣ ಆರು. ಎರಡನೇ ಪ್ರಶ್ನೆ ಋಣ ಮೂರು ಗುಣಿಸು ಋಣ ಮೂರು ಅಥವಾ ಋಣ ಮೂರರ ವಿಲೋಮ ನಾಲ್ಕು ಬಾರಿ. ಮೂರನೇ ಪ್ರಶ್ನೆ ಋಣ ಐದು ಗುಣಿಸು ಧನ ಆರು. ಅದೇ ರೀತಿ ಭಾಗಾಕಾರದ ಪ್ರಶ್ನೆಗಳು ಋಣ ಒಂಬತ್ತು ಭಾಗಿಸು ಧನ ಮೂರು. ಎರಡನೇ ಪ್ರಶ್ನೆ ಧನ ಐದು ಭಾಗಿಸು ಋಣ ಮೂರು.
ಅಲ್ಲದೆ ಈ ಪರಿಕಲ್ಪನೆಗೆ ಸಂಬಂಧಿಸಿದಂತಹ ಬಿಲ್ಡಿಂಗ್ ಬ್ಲಾಕ್ಸ್ ಆಟಗಳನ್ನು ಸಹ ನಾವು ಮೌಲ್ಯಮಾಪನಕ್ಕೆ ಬಳಸಿಕೊಳ್ಳಬಹುದು.